ಹಾಯ್ ಫ್ರೆಂಡ್ಸ್, ನಾನಿವತ್ತು ಮನೆಯಲ್ಲಿರುವ ಪದಾರ್ಥಗಳನ್ನು ಬಳಸಿ ಪಿಜ್ಜಾ ಮತ್ತು ಸಾಸ್ಗಳು ಯಾವ ರೀತಿ ಮಾಡೋದಂತ ನೋಡಿಸ್ತೀನಿ. ಈಗ ಒಂದು ಬಾಣಲಿ ಇಟ್ಟು ಅದಕ್ಕೆ ಟೂ ಸ್ಪೂನ್ ಎಣ್ಣೆ ಹಾಕಿ ಕಾಲು ಕಪ್ಪಷ್ಟು ಮೈದಾ ಹಿಟ್ಟನ್ನು ಸ್ವಲ್ಪ ಸ್ವಲ್ಪನೇ ಹಾಕಿ ಈ ಥರ ಮಿಕ್ಸ್ ಮಾಡ್ತಾಯಿರಿ. ಈಗ ಒಂದು ಚಿಕ್ಕ ಗ್ಲಾಸಲ್ಲಿ ನಾವು ಸ್ವಲ್ಪ ಸ್ವಲ್ಪನೇ ಹಾಲನ್ನು ಹಾಕ್ಕೋಬೇಕು. ನೋಡಿರಿ, ಈ ಥರ ಸ್ವಲ್ಪ ಸ್ವಲ್ಪನೇ ಹಾಕಿ ಈ ಥರ ಮಿಕ್ಸ್ ಮಾಡ್ತೀರಿ. ಆಮೇಲೆ ಒಂದು ಗ್ಲಾಸ್ ಹಾಲಾದಮೇಲೆ ಅದೇ ಗ್ಲಾಸಲ್ಲಿ ನೀರು ಹಾಕ್ಕೋಬೇಕು. ನಾವು ಕಾಲು ಗ್ಲಾಸು ಮೈದಾ ಹಿಟ್ಟಿಗೆ ಒಂದು ಕಪ್ಪು ನಮಗೆ ಸಾಸಾಗುತ್ತೆ. ಟೂ ಗ್ಲಾಸ್ ನೀರು ಹಾಕಲೇಬೇಕು ನಾವು, ಇಲ್ಲಾಂದರೆ ಈ ಅದಕ್ಕೆ ಬರಲ್ಲ. ನೋಡಿರಿ, ಈ ಥರ ಆಗ್ತಾ ಇರುತ್ತೆ. ಆಗ ನಾವು ಸ್ವಲ್ಪ ಪೆಪ್ಪರ್ ಪೌಡರ್ನ ಹಾಕ್ಕೋಬೇಕು. ಪೆಪ್ಪರ್ ಪೌಡರ್ ಆದಮೇಲೆ ನಾವು ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಈ ಥರ ಈ ಥರ ಮಿಕ್ಸ್ ಮಾಡಬೇಕು. ನೋಡಿ, ಈ ಥರ ಆಗಿದೆ, ಫುಲ್ಲು ರೆಡಿಯಾಗಿದೆ. ಈಗ ಇದನ್ನು ಸರ್ವ್ ಮಾಡ್ಕೋಬೇಕು. ಆಮೇಲೆ ರೆಡ್ ಕಲರ್ ಸಾಸ್ ಯಾವ ರೀತಿ ಮಾಡೋದು ಅಂತ, ಮೂರು ಟೊಮೆಟೊ, ಒಂದು ಈರುಳ್ಳಿ, ಬ್ಯಾಡಗಿ ಮೆಣಸಿನ್ಕಾಯಿ, ಇದು ಸ್ವಲ್ಪ ಖಾರ ಇರುತ್ತೆ, ಒಂದು ಆರು ಮೆಣಸಿನ್ಕಾಯಿ, ಮತ್ತು ಬೆಳ್ಳುಳ್ಳಿ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಇದನ್ನೆಲ್ಲ ಹಾಕಿ ನಾವು ಗ್ರೈಂಡ್ ಮಾಡಬೇಕು. ಎಷ್ಟು ನುಣ್ಣಗಾಗುತ್ತೋ ಅಷ್ಟು ನುಣ್ಣಗೆ ಮಾಡಿ. ನೋಡಿ, ಈ ಥರ ಆಗಿರುತ್ತೆ. ಈಗ ಮತ್ತೆ ಒಂದು ಪ್ಯಾನ್ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ, ನಾನು ಬೆಳ್ಳುಳ್ಳಿನ ಸಣ್ಣದಾಗಿ ಹಚ್ಚಾಕಿದ್ದೀನಿ. ನೋಡಿರಿ, ಈ ಥರ ಇದೆ. ಇದು ಸ್ವಲ್ಪ ಫ್ರೈ ಆದಮೇಲೆ ನಾವು ರುಬ್ಬಿರೋದನ್ನು ಹಾಕಿ ಈ ಥರ ಮಿಕ್ಸ್ ಮಾಡಬೇಕು. ಅದು ಒಂದು ಟೂ ಮಿನಿಟ್ ಆದಮೇಲೆ ನಾವು ಸ್ವಲ್ಪ ಪೆಪ್ಪರ್ ಪೌಡರನ್ನು ಹಾಕಿ ಈ ಥರ ಲೋ ಫ್ಲೇಮಲ್ಲಿ ಒಂದು ಫೈವ್ ಮಿನಿಟ್ ಬೇಯಿಸಬೇಕಾಗುತ್ತೆ. ಮತ್ತು ಅದಕ್ಕೆ ನಾವು ಸ್ವಲ್ಪ ಶ ಸಕ್ಕರೆ ಹಾಕಿದ್ದೀನಿ. ನೋಡಿರಿ, ಈ ಥರ ಹಾಕಿ ಲೋ ಫ್ಲೇಮಲ್ಲಿ ಒಂದು ಫೈವ್ ಮಿನಿಟ್ ಬೇಯಿಸಿದ್ರೆ ಅದು ನೀರಿನ ಅಂಶ ಎಲ್ಲ ಹೋಗಿ ಸ್ವಲ್ಪ ಗಟ್ಟಿಯಾಗುತ್ತೆ. ಆಮೇಲೆ ಚಿಲ್ಲಿ ಪಿಕ್ಸ್ ಹಾಕಿ ಈ ಥರ ಇನ್ನೊಂದು ಟೂ ಮಿನಿಟ್ ನಾವು ಫ್ರೈ ಮಾಡಬೇಕು. ಈ ಥರ ಫ್ರೈ ಆದಮೇಲೆ ನಾವು ಒಂದು ಕಪ್ಗೆ ಇದನ್ನು ಸರ್ವ್ ಮಾಡ್ಕೊಬೇಕು. ನೋಡಿ, ರೆಡಿಯಾಗಿದೆ. ಈಗ ಪಿಜ್ಜಾ ಬೇಸ್ ಯಾವ ರೀತಿ ಮಾಡೋದು ಅಂತ ನೋಡೋಣ. ಒಂದು ಕಪ್ ಮೈದಾ ಹಿಟ್ಟಿಗೆ ಸ್ವಲ್ಪ ಸಕ್ಕರೆ, ಸ್ವಲ್ಪ ಸೋಡಾ, ಸ್ವಲ್ಪ ಉಪ್ಪು ಇಷ್ಟು ಹಾಕಿ ನಾನು ಈ ಥರ ಎಲ್ಲ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ತೀನಿ. ನಾನು ಟೂ ಮಾತ್ರ ಕಲಿಸ್ತೀನಿ, ಟೂ ಪಿಜ್ಜಾ ಮಾಡೋದಕ್ಕೆ ಮಾತ್ರ ಕಲಿಸ್ತಾ ಇದ್ದೀನಿ. ನೋಡಿ, ಈ ಥರ ಸಾಫ್ಟಾಗಿ ಕಲಿಸ್ಕೊಬೇಕು. ನಾವು ಚಪಾತಿ ಹಿಟ್ಟಿಗಿನ ಸ್ವಲ್ಪ ತೆಳ್ಳು ಕಲಿಸ್ಕೋಬೇಕಾಗುತ್ತೆ. ನೋಡಿರಿ, ಈ ಥರ ನಾದಿ ನಾದಿ ಕಲಿಸ್ಬೇಕಾಗುತ್ತೆ. ನಮಗೆ ಟೈಮ್ ಇದ್ದರೆ ಒಂದು ಹತ್ತು ನಿಮಿಷ ಇಲ್ಲ ಕಾಲು ಗಂಟೆ ಬಿಡಬೇಕು ನೆನೆಯೋಕ್ಕೆ. ಆಮೇಲೆ ತಗೊಂಡು ಈ ಥರ ನಾದಬೇಕು. ಚೆನ್ನಾಗಿ ನಾದರೆ ಚೆನ್ನಾಗಿ ಬರುತ್ತೆ. ಮತ್ತು ಇದರಿಂದ ನಾನು ಎರಡು ಪಿಜ್ಜಾ ಮಾಡ್ತಾಯಿದ್ದೀನಿ. ನೋಡಿರಿ, ಎರಡು ಭಾಗ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ನಾವು ಚೆನ್ನಾಗಿ ರೌಂಡ್ ಮಾಡಿಕೊಂಡು ಪಿಜ್ಜಾ ಯಾವುದ್ರಲ್ಲಿ ಮಾಡ್ತೀವೋ ಆ ಪ್ಲೇಟ್ ತೊಗೊಂಡು ಈ ಥರ ಎಣ್ಣೆ ಅಪ್ಲೈ ಮಾಡಿ, ನಾನು ಇದು ಒಂಥರ ಹಳ್ಳ ಇರೋ ತಟ್ಟೆ ತೊಗೊಂಡಿದ್ದೀನಿ. ಪ್ಲೈನ್ ತಟ್ಟೆ ಬೇಡ ಅನಿಸುತ್ತೆ ಪಿಜ್ಜಾ ಮಾಡೋದಕ್ಕೆ. ನೋಡಿರಿ, ಈ ಥರ ಹಚ್ಬಿಟ್ಟು ಒಂದು ಫೋರ್ಕಿಂದ ಈ ಥರ ನಾನು ಚುಚ್ತಾ ಇದ್ದೀನಿ, ಅದು ಚೆನ್ನಾಗಿ ಬೇಯಲಿ ಅಂತ. ಮತ್ತು ಅದಕ್ಕೆ ರೆಡ್ ಕಲರ್ ಸಾಸನ್ನು ಅಪ್ಲೈ ಮಾಡ್ತಾಯಿದ್ದೀನಿ. ಇದು ಅಪ್ಲೈ ಮಾಡ್ತಾಯಿದ್ರೆ ಸುವಾಸನೆ ಚೆನ್ನಾಗಿದೆ. ಎಲ್ಲ ಫುಲ್ಲು ಉಪ್ಪು ಖಾರ ಎಲ್ಲ ಇದೆ ಇದಕ್ಕೆ, ಸಿಹಿ ಸಿಹಿಯಾಗಿರುತ್ತೆ. ಮತ್ತು ಇದಕ್ಕೆ ವೈಟ್ ಸಾಸ್ ಹಾಕ್ತಾಯಿದ್ದೀನಿ. ಇದು ನಾವು ಚೀಸ್ ಬದಲು ಹಾಕೋದು, ಇದನ್ನು ನಾವು ಚೀಸ್ ಹಾಕಿರೋಂಗೆ ಇರುತ್ತೆ ಇದು ಆದಮೇಲೆ. ಮತ್ತು ನಮಗೇನು ಬೇಕೋ ಅದು ತರಕಾರಿ ಹಾಕ್ಕೊಬೋದು. ನಾನು ನಾನು ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್, ಟೊಮೆಟೊ ಮನೆಯಲ್ಲಿ ಮೂರಿತ್ತು, ಅದನ್ನು ಹಾಕ್ತಾಯಿದ್ದೀನಿ. ಬೇಕಿದ್ದರೆ ನೀವು ಬೇಬಿಕಾನು, ಪನ್ನೀರು, ಮಶ್ರೂಮು ಏನಾದರೂ ಹಾಕ್ಕೊಬೋದು. ನಾನು ಮನೇಲಿರೋ ಐಟಮ್ ಅಂತ ಇದನ್ನು ಬಳಸ್ತಾಯಿದ್ದೀನಿ. ನೋಡಿರಿ, ಈ ಥರ ಎಲ್ಲ ಆದಮೇಲೆ ನಾವು ಲಾಸ್ಟಲ್ಲಿ ಅಂಚಲ್ಲಿ ಈ ಥರ ಫ್ಲೆಕ್ಸ್ ಹಾಕಬೇಕಾಗುತ್ತೆ. ಚಿಲ್ಲಿ ಫ್ಲೆಕ್ಸ್ನ ಫುಲ್ಲು ಈ ಥರ ಮೇಲೆ ಮೇಲೆ ಹಾಕ್ಕೊಂಡು ಲಾಸ್ಟಲ್ಲಿ ನಾವು ಸ್ವಲ್ಪ ಎಣ್ಣೆನ ಅಪ್ಲೈ ಮಾಡಬೇಕು. ನೋಡಿರಿ, ಈ ಥರ ಚೆನ್ನಾಗಿ ಬೇಯುತ್ತೆ ಮತ್ತು ಪ್ಲೇಟಿಂದ ಬೇಗ ಎದ್ದೊಳುತ್ತೆ ನಾವು ಆದಮೇಲೆ. ನೋಡಿರಿ, ಇವಾಗ ಆಗಿದೆ, ಈ ಥರ ರೆಡಿಯಾಗಿದೆ. ಈಗ ಒಂದು ಬಾಣಲಿ ಇಟ್ಟು ಅದಕ್ಕೆ ನಾನು ಉಪ್ಪು ಮತ್ತು ಇಲ್ಕ್ ಹಾಕಿ ಫ್ರೀ ಹಿಟ್ ಮಾಡ್ಕೊಂಡಿದ್ದೀನಿ. ಮತ್ತು ಅದ್ರ ಮೇಲೆ ಈ ಪಿಜ್ಜಾನ ಬೇಸ್ನ ಇಟ್ಬಿಟ್ಟು ನಾನೊಂದು ಅರ್ಧ ಗಂಟೆ ಬೇಯಿಸ್ತಾಯಿದ್ದೀನಿ. ಮೀಡಿಯಮ್ ಇಲ್ಲ, ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸಿದ್ರೆ ಸಾಕಾಗುತ್ತೆ. ನೋಡಿರಿ, ಆಗಿರುತ್ತೆ. ಮತ್ತು ನೋಡಿರಿ, ಬೆಂದಿದೆಯಲ್ಲ ಅಂತ ನಾನು ಚೆಕ್ ಮಾಡ್ತಾಯಿದ್ದೀನಿ. ಈಗ ನೋಡಿರಿ, ಎಷ್ಟು ಚೆನ್ನಾಗಿ ಬಂದ್ಬಿಡ್ತು ಕೈಗೆ, ಸೂಪರಾಗಿ ಬಂದಿದೆ. ಚೀಸೆಲ್ಲ ಹಾಕಿರೋ ಥರನೇ ಇದೆ. ನಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ಥರ ಯಾವ ರೀತಿ ಬೇಯಿಸೋದಂದರೆ ನೋಡಿರಿ, ದಪ್ಪ ಇರೋದು ತವನೋ ಇಲ್ಲಾಂದರೆ ಆಂಬಡೆ ಕಲ್ಲ ಯಾವ್ದಾನ ಇದ್ದರೆ ಅದ್ರ ಮೇಲೆ ಇಟ್ಟು ಒಂದು ಅರ್ಧ ಗಂಟೆ ಬೇಯಿಸಿದ್ರೆ ಮತ್ತೆ ರೆಡಿಯಾಗಿರುತ್ತೆ. ನೋಡಿರಿ, ಇದೂ ರೆಡಿಯಾಗಿದೆ. ಬೇಗ ಬೇಯುತ್ತೆ. ನಮಗೆ ಒಂದು ಮುಕ್ಕಾಲು ಗಂಟೆ ಏನು ಬೇಡ, ಅರ್ಧ ಗಂಟೆ ಇಟ್ಟರೆ ಸಾಕು ಮೀಡಿಯಮ್ ಫ್ಲೇಮಲ್ಲಿ. ನೋಡಿರಿ, ರೆಡಿಯಾಗಿದೆ. ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ನಮ್ಮ ಮನೆಗೆ ಪಿಜ್ಜಾ ಕಟ್ಟರ್ ಇಲ್ಲ, ಅದಕ್ಕೋಸ್ಕರ ಚಾಕಲ್ಲಿ ಕಟ್ ಮಾಡಿದ್ದೀನಿ. ನೋಡಿ ನೋಡಿ ಸೇಮ್ ನಾವು ಚೀಸ್ ಹಾಕಿರೋ ಥರನೇ ಇದೆ. ನಾವು ಅಂಗಡಿಯಲ್ಲಿ ತಂದಿರೋ ಥರನೇ ನಮಗೆ ಕಾಣಿಸ್ತದೆ. ನೀವು ಟ್ರೈ ಮಾಡಿ ಮನೆಯಲ್ಲೂ ಮಾಡ್ಕೋಬೋದು. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರಿಗೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.